ಮಕ್ಕಳೇ, ಈ ದಿನ ನಮಗೆ ನಮ್ಮ ಸನ್ಮಾನ್ಯ ಶಾಸಕರಾದ ಮಂಜುನಾಥ್ ಸರ್ ಅವರು ನಮ್ಮ ಶಾಲೆಗೆ ವಿಚ್ಚೆ ಬಂದಿದ್ದಾರೆ. ಕಾರಣ ಏನು ಗೊತ್ತಾ? ಅವ್ರ ಮಗನಾದಂತ ವಿರಾಟ್ ಸಾಯಿ ಇವತ್ತು ಹುಟ್ಟಿದ ಹಬ್ಬದ ದಿನಾಚರಣೆ ನಮ್ಮ ಮಕ್ಕಳ ಜೊತೆಯಲ್ಲಿ, ನಮ್ಮ ಜೊತೆಯಲ್ಲಿ ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತ ಒಂದು ಆಶೀರ್ವಾದ ಮಾಡೋದಕ್ಕೆ ಅವ್ರ ಮಕ್ಕ ಅವರ ಮಗು ನೂರು ವರ್ಷ ಚೆನ್ನಾಗಿ ಆಯುಷ್ ಆಯುಷ್ಮಂತಾಗಿ ಬಾಳಲು ಮತ್ತೆ ನಾವೆಲ್ಲ ಆಶೀರ್ವಾದ ಮಾಡ್ಬೇಕು ಅಂತ ಇಲ್ಲಿಗೆ ವಿಚ್ಛೇದಿಸಿದ್ದಾರೆ. ಮತ್ತೆ ಮಂಜುನಾಥ್ ಸರ್ ಅವರ ಮಿಸಸ್ ಕೂಡ ಇಲ್ಲಿ ನಮ್ಮ ಜೊತೆಯಲ್ಲಿ ಇದ್ದಾರೆ. ಅವ್ರಿಗೂ ನಮ್ಮ ಸಂಸ್ಥೆಯ ಮುಖಾಂತರ ಎಲ್ಲರಿಗೂ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಸರ್ ಮಂಜುನಾಥ್ ಸರ್, ನಾನು ಈ ಶಾಲೆಯನ್ನ ಶುರು ಮಾಡಿ ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷ ಆಗ್ತಾ ಇದೆ. ಇಪ್ಪತ್ತಾರು ವರ್ಷಗಳಿಂದ ನಮಗೆ ಇಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸದೆ ಇರುವಂತಹ ಎಂ ಎಲ್ ಎಗಳು ಎಷ್ಟೋ ಜನ ಬಂದಿದ್ದಾರೆ. ಆದ್ರೆ ನಾವು ಎಲ್ಲೇ ಇದ್ರು, ನಾವ್ ಏನೋ ಕೇಳಿ ಕೇಳಿಲ್ಲ ಅಂತಂದ್ರು ಪ್ರತಿ ವರ್ಷ ಸುಮಾರು ಒಂದು ಹತ್ತು ಟೈಮ್ ಅವರು ಊಟವನ್ನ, ಹತ್ತರಿಂದ ಹದಿನೈದು ಟೈಮು ಅವ್ರು ಬಂದಾಗಿಂದ, ಎಂ ಎಲ್ ಎ ಆದಾಗಿಂದ ಹತ್ತರಿಂದ ಹದಿನೈದು ಊಟಗಳನ್ನ ಯಾವುದೋ ಒಂದು ಕಾರಣದಲ್ಲಿ ಅವ್ರು ನಮ್ಮ ಮಕ್ಕಳಿಗೆ ಊಟವನ್ನ ಆ, ಕೊಡುವ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಧನ್ಯವಾದಗಳು ಸರ್. ಮತ್ತೆ ನಾವು ನನ್ನ ಮಿಸಸ್ ಇಬ್ರು ಆ ಅವರ ಒಂದು ಕ್ಯಾಂಪಸ್ಗೆ ಹೋಗಿ ವಿಸಿಟ್ ಮಾಡಿದಾಗ, ಸರ್ ನಿಮ್ಗೆ ಏನ್ ಬೇಕೋ ಹೇಳಿ, ನೀವು ಚೆನ್ನಾಗಿ ನಡೆಸ್ತಾ ಇದ್ದೀರಾ ಅಂತ ನಮ್ಗೆ ಗೊತ್ತಾಯ್ತು, ನಿಮ್ ಮಕ್ಕಳಿಗೆ ಏನ್ ಬೇಕು ಅಂತ ಆ, ಹೇಳಿ ಅಂತ ಅವರಷ್ಟು ಅವರೇ ನಮ್ಮನ್ನ ಕೇಳಿ ನಮಗೆ, ಸರ್ ನಮ್ಗೆ ಏನು ಬೇಕಾಗಿಲ್ಲ, ನಮ್ಮ ಮಕ್ಕಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀವಿ, ನಮ್ಗೆ ಎಲ್ಲ ಆರೋಗ್ಯವಾಗಿದ್ದಾರೆ ಮಕ್ಕಳೆಲ್ಲ, ಅವ್ರಿಗೆಲ್ಲ ನಾವು ತುಂಬಾ ವ್ಯವಸ್ಥಿತವಾಗಿ ಎಲ್ಲ ವ್ಯವಸ್ಥೆಗಳನ್ನು ನೋಡ್ತಾ ಇದ್ದೀವಿ. ನಮ್ಗೆ ನಿಲ್ಕೊಳ್ಳೋದಕ್ಕೆ ಕೂತ್ಕೊಳ್ಳೋದಕ್ಕೆ ಒಂದು ಜಾಗ ಬೇಕು ಸರ್. ಇಪ್ಪತ್ತೈದು ವರ್ಷಗಳಿಂದ ನಾವು ಸುಮಾರು ಎಷ್ಟೋ ಎಂ ಎಲ್ ಎಗೆ ನಾವು ರೆಪ್ರೆಸೆಂಟೇಷನ್ ಲೆಟರ್ ಕೊಟ್ಟಿದ್ದೀವಿ, ಇದು ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ. ಇದು ಬೇಕು ಅಂತ ಕೇಳಿದಾಗ ಖಂಡಿತ ನಾನು ಮಾಡ್ಕೊಡ್ತೀನಿ ಅಂತ ಅವತ್ತು ವಿಶ್ವಾಸ ವಿಶ್ವಾಸದಿಂದ ಹೇಳಿದ್ದಾರೆ. ಗ್ಯಾರಂಟಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ಕೂಡ ನಮ್ಗೆ ಅದೇ ವಿಶ್ವಾಸ ಇದೆ. ಅವ್ರು ಹೇಳಿದ್ಮೇಲೆ ಒಂದ್ ಮೂರ್ನಾಲ್ಕು ಸಲ ನಾವು ಅಲ್ಲಿ ವಿಸಿಟ್ ಮಾಡಿದ್ವಿ. ಆ ಅವರ ಒಂದು ಇದಕ್ಕೆ ನಮ್ಗೆ ಸರಿಯಾಗಿ ಕನೆಕ್ಷನ್ ಸಿಗ್ಲಿಲ್ಲ. ಸೊ ಇವತ್ತು ದೇವರಾಗಿ ಅವರೇ ನಮ್ಮ ಹತ್ರ ಬಂದಿದ್ದಾರೆ. ನಮ್ಗೆ ತುಂಬಾ ಸಂತೋಷವಾಗಿದೆ. ಇವತ್ತು ತುಂಬಾ ಇಷ್ಟೊತ್ತು ನಮ್ಮ ಮಕ್ಕಳನ್ನ ನಮ್ಮ ಮಕ್ಕಳನ್ನ ಡ್ಯಾನ್ಸ್ ವಿರಾಟ್ ವಿರಾಟ್ ಸಾಯಿ ಬರ್ತಿದೆ. ಇಬ್ಬರು ಮಕ್ಕಳು ಸರಿಗೆ, ಆ ಇಬ್ಬರು ಗಂಡು ಮಕ್ಕಳು. ಸರ್ ದಯವಿಟ್ಟು ನಮಗೆ ಜಾಗವನ್ನ ತಾವೇ ನೀವು ದುಡ್ಡು ಇಂದ ಪರ್ಚೇಸ್ ಮಾಡಿ ಜಾಗ ಕೊಡ್ತಿರೋ, ಇಲ್ಲಾಂತಂದ್ರೆ ಸರ್ಕಾರದಿಂದ ಕೊಡಿಸ್ತಿರೋ ಅದು ಗೊತ್ತಿಲ್ಲ ಸರ್. ನಾವು ಇದೊಂದು ಹಠ ಮಾಡ್ತಾ ಇದ್ವಿ, ನಿಮ್ಮಲ್ಲಿ ಒಂದು ಬೇಡಿಕೆ ಮಾಡ್ತಾ ಇದ್ವಿ, ಬೇಡಿಕೆ ಮಾಡಿ ಕೇಳ್ಕೊಳ್ತಾ ಇದ್ವಿ. ನಿಜವಾಗ್ಲೂ ಸರ್ ತುಂಬಾ ನೋವು ತಿಂತಾ ಇದ್ದೀವಿ ಜಾಗ ಇಲ್ದಿದ್ದಕ್ಕೆ. ಇದು ಎಂಟನೇ ಪ್ಲೇಸ್ಗೆ ನಾವು ಚೇಂಜ್ ಮಾಡಿದ್ದೀವಿ. ನಮ್ಮ ಪತ್ರಕರ್ತರು ತುಂಬಾ ಸಹಾಯ ಮಾಡಿದ್ದಾರೆ. ಎಲ್ಲ ಬಂದವರಿಗೆಲ್ಲ ನಾ ಇಲ್ಲಿ ನಾವು ಒಂದಷ್ಟು ನಿ- ನಿಂತ್ಕೊಂಡು ಇದ್ದೀವಿ ಅಂತಂದ್ರೆ ಪತ್ರಕರ್ತರು ನಮಗೆ ಫಿಫ್ಟಿ ಪರ್ಸೆಂಟ್ ಅವ್ರು ಸಹಕಾರ ಕೊಟ್ಟಿದ್ದಾರೆ. ಯಾವ ಎಮ್ ಎಲ್ ಎ ಬಂದ್ರು, ಯಾವ ಡೋನರ್ ಬಂದ್ರು, ಎಲ್ಲರನ್ನೂ ಕರ್ಕೊಂಡು ಬಂದು ನಮ್ಮ ಹತ್ರ ಇಂಟ್ರೊಡ್ಯೂಸ್ ಮಾಡಿಸಿ ಅವ್ರಿಗೇನೋ ಸಹಾಯ ಮಾಡಿ ಅಂತ ಹೇಳಿದ್ದಾರೆ. ಅವರು ಕೂಡ ಧನ್ಯವಾದಗಳನ್ನ ಅರ್ಪಿಸುತ್ತಾ ಆ ಮಗು ಚ- ಚಿರಂಜೀವಿಯಾಗಿ ಇರಲಿ ಅಂತ ಆ- ಆರೈಕೆ ಮಾಡ್ತಾ ನಮ್ಮ ಸಾರು. ಹಾ, ಈಗ ನಿಮ್ಗೆಲ್ಲ ಯೂನಿಫಾರ್ಮ್ ತಗೊಂಬಂದಿದ್ದಾರೆ ಸರ್, ಆಯ್ತಾ? ಹಾ, ಬೇಡವಾ ನಿಮ್ಗೆ ಬಟ್ಟೆ ಬೇಡವಾ? ಕೇಕ್ ತಗೊಂಬಂದಿದ್ದಾರೆ, ಬೇಕಲ್ವಾ? ಸೊ ಹ್ಯಾಪಿ ಬರ್ತ್ಡೇ ಅಂತ ಒಂದು ಇದು ಹೇಳ್ಬಿಡಿ ನೀವು, ಹೇಳಿ. ಸೊ ಈಗ ಬಹಳ ದಿವಸ ಆದ ನಂತರ ನಮ್ಮ ಕೈಗೆ ಸಿಕ್ಕಿದ್ದಾರೆ. ಯಾಕಂತಂದ್ರೆ ಇವರು ಮೊದಲೇ ಎಮ್ ಎಲ್ ಎ ಆಗೋಕ್ ಮೊದಲೇ ಅಲ್ಲಿದ್ದೀವಿ ನಾವು. ಸರ್ ಗೊತ್ತಿದೆಯಾ ಇಲ್ಲೋ ಗೊತ್ತಿಲ್ಲ. ಆವಾಗ ಎಲ್ಲ ಮಕ್ಕಳಿಗೂ ಬಟ್ಟೆಗಳು, ಎಲ್ಲ ಟೀಚರ್ಸ್ಗೂ ಬಟ್ಟೆಗಳು, ಆ ಶರ್ಟ್ ಪ್ಯಾಂಟ್ ನಾನು ಇವಾಗಲೂ ಇಟ್ಕೊಂಡಿದ್ದೀನಿ, ಗುರುತುವಾಗಿ ಗುರುತಾಗಿ ಇಟ್ಕೊಂಡಿದ್ದೀನಿ, ಆ, ಕೊಟ್ಟೋದ್ರು. ಸೊ ಹಾಗಾಗಿ ಸರ್ಗೆ ಒಂದು ನಮ್ಮ ಶಾಲೆಗೆ ಬಂದಿದ್ದಕ್ಕೆ ನಮ್ಮ ಮಕ್ಕಳ ಮುಖಾಂತರ ಒಂದು ಚಿಕ್ಕ ಸನ್ಮಾನ ಮಾಡೋಣ. ಸರ್ ಒಬ್ಬರಿಗೆ ಮಾತ್ರನೇ, ಯಾಕಂತಂದ್ರೆ ಯಾರು ಬರ್ತಾರೋ ಗೊತ್ತಿಲ್ಲ, ಆ, ಒಬ್ಬರಿಗೆ ಮಾತ್ರನೇ.
ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ,
ದಯವಿಟ್ಟು ನಮ್ಮ ಲೀಡರ್ಸ್, ನಮ್ಮ ಫ್ರೆಂಡ್ಸ್ ಯಾರಿದ್ದಾರೆ, ಇಲ್ಲ ಇಲ್ಲ ಅದು ಕಂಪಲ್ಸರಿ ಸ್ವೀಕಾರ ಮಾಡಲೇಬೇಕಾಗುತ್ತೆ.
ಅದು ಬೇಡ, ಹಂಗೆಲ್ಲ ಮಾಡಬೇಡಿ.
ಆ, ಅದು ನಮ್ಮ ಒಂದು ಇದು ಚೇರಲ್ಲಿ ತಗೊಂಬಂದು.
ಇಲ್ಲ, ಇವತ್ತು ಒಂದು ವಿಶೇಷವಾದ ದಿನ ಅಂತ ಹೇಳ್ಬೋದು. ಏನು ನನ್ನ ಒಂದು ಜ್ಯೇಷ್ಠ ಪುತ್ರ, ಒಂದು ದೊಡ್ಡ ಮಗ ವಿರಾಟ್ ಸಾಯಿ ಅವರ ಹುಟ್ಟಿದಬ್ಬ ಇವತ್ತು. ಅದ್ರ ಪ್ರಯುಕ್ತ ನಾನು ಲಾಸ್ಟ್ ಅವನಿಗೆ ಕೇಳಿದೆ, ಅವನಿಗೆ ಯಾವ ರೀತಿ ಮಾಡ್ಬೇಕು ಅಂತ ಕೇಳಿದಾಗ ಅವನು ತುಂಬಾ ಇಷ್ಟಪಟ್ಟ. ಅವನು ಲಾಸ್ಟ್ ಒಂದು ಒಂದು ಬುಕ್ಸ್ ನ ಬರ್ದಿದ್ದ. ಆ ಬುಕ್ಸ್ ಇಂಟರ್ನ್ಯಾಷನಲ್ ಲೆವೆಲ್ ಇಟ್ಟಾಯ್ತು ಅವನಿಗೆ. ನಂತರ ಕರ ಭಾರತ ಸರ್ಕಾರದವರು ಕಳೆದ ಇಪ್ಪತ್ತೊಂದನೇ ತಾರೀಕು, ಲಾಸ್ಟ್ ಮಂತ್, ಕಳೆದ ಮಂತ್ ಇಪ್ಪತ್ತೊಂದನೇ ತಾರೀಕು ಅವ್ನು ಸಿಂಗಪುರ್ ಕಳಿಸಿ ಅಲ್ಲಿ ಕೂಡ ಭಾಗವಹಿಸ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ರು. ಅಲ್ಲಿ ಕೂಡ ವಿನ್ ಆಗಿ ಬಂದ. ಸೊ ವಿನ್ ಆಗಿರ್ತಕ್ಕಂಥ ಪ್ರೈಸ್ ಅಲ್ಲಿ ನಾನು ಯಾರಿಗಾದ್ರೂ ಮಾಡ್ಬೇಕಂತ ಅವನೇ ಕೇಳಿದಾಗ ನಾನು ಸುಮಾರು ಸಾರಿ ಕೂಡ ನಾನು ಇದ್ರ ಬಗ್ಗೆ ಗಮನಿಸ ಗಮನಿಸ್ತಾ ಇದ್ದೆ. ನಾನು ನಮ್ಮನೆ ಹಿಂದೆನೆ ಇದು, ನಮ್ಮನೆ ಮುಂದೆನೆ ಇದು ಒಂದು ಅನಾಥಾಶ್ರಮ ಮತ್ತು ಬುದ್ಧಿಮಾಂದ್ಯ ಮಕ್ಕಳಿಗೆ ಒಂದು ಅವ್ರ ಜೊತೆ ಒಂದು ಇವ್ರ ಹುಟ್ಟಿದಬ್ಬ ಆಚರಣೆ ಮಾಡ್ಕೊಳ್ಳಿ ಅವ್ರ ತಾಯಿ ಆಸೆ ಆಗಿತ್ತು. ಅದೇ ರೀತಿಯಾಗಿ ಇವತ್ತು ಬಂದು ಮಕ್ಕಳ ಜೊತೆ ಊಟ ಮಾಡಿ ಒಂದು ಕೇಕ್ ಕತ್ತರಿಸಿ ಮಕ್ಕಳು ಬೇಕಾದ ಸಮವಸ್ತ್ರವನ್ನು ಕೊಟ್ಟು ಇವತ್ತು ಅವನ ಒಂದು ಹುಟ್ಟಿದಬ್ಬನ ಅರ್ಥಗರ್ಭಿತವಾಗಿ ಒಂದು ಆಚರಣೆ ಮಾಡ್ತಕ್ಕೆ ಅವರು ನನ್ನ ಶ್ರೀಮಂತ ಇರ್ತಕ್ಕಂಥ ಪದ್ಮ ಅವರು ಇದಕ್ಕೆ ಆಸೆ ಪಟ್ರು. ಆ ತಕ್ಕಂಗೆ ಬಂದು ನನ್ನ ಮಗನು ಮತ್ತು ನನ್ನ ಚಿಕ್ಕ ಮಗನ ಹೆಂಡತಿ ಬಂದು ಅವ್ರ ಜೊತೆ ಊಟ ಮಾಡಿ ಆ ಆ ಮಕ್ಕಳಿಗೆ ಸಮವಸ್ತ್ರ ಮತ್ತು ಈ ಇದಕ್ಕೆ ಏನ್ ಬೇಕು ಎಲ್ಲಾ ವ್ಯವಸ್ಥೆಯನ್ನು ಮಾಡ್ಕೊಟ್ಟಿದೀವಿ. ಇವರು ಒಂದು ಕೇಳಿದ್ದಾರೆ, ಏನ್ ಕೇಳಿದ್ದಾರೆ, ಹದಿನೈದು ಗುಂಟೆ ಜಾಗ ಬೇಕು ಅಂತ ಕೇಳಿದ್ದಾರೆ. ಖಂಡಿತವಾಗ್ಲೂ ಈ ಕೂಡಲೇ ಒಂದು ಮೂರು ತಿಂಗಳು ಒಳಗಡೆ ನಿಮಗೆ ಜಾಗವನ್ನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಆ ನನ್ಗೆ ತುಂಬಾ ಆಸೆ ಇತ್ತಿದು, ನೀವು ಲಾಸ್ಟ್ ಟೈಮ್ ನನ್ಗೆ ಕೇಳಿದ್ರಿ ಮೂರು ವರ್ಷದಿಂದ, ಅದು ಸರಿ ಹೋಗ್ಲಿಲ್ಲ. ಈಗ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಸಾಕಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಸಾಕಷ್ಟು ಜನ ಮಕ್ಳು ಎಲ್ಲೋ ಸಿಕ್ಕಿರ್ತಕ್ಕಂಥ ಮಕ್ಕಳು ಕರ್ಕೊಂಡ್ಬಂದು ಒಂದು ಆಶ್ರಯ ಕೊಟ್ಟು ತಂದೆ ತಾಯಿ ತರ ಬೆಳೆಸ್ತಾ ಇದ್ರಿ. ಅದ್ ನಂದು ಒಂದು ಕರ್ತವ್ಯ ಇದೆ, ಶಾಸಕ ನಂದು ಒಂದು ಕರ್ತವ್ಯ ಇದೆ. ಇಲ್ಲಿ ಬಂದ್ರೆ ಏನೋ ಒಂಥರ ಆಯ್ತು ನನಗೆ, ನೋಡಿ ಒಂಥರ ಆಯ್ತು. ನಮ್ಮ ಮಕ್ಕಳಿಗೆ ಪ್ರತಿಯೊಬ್ಬ ತಂದೆ ತಾಯಿ ನಮ್ಮ ಮಕ್ಕಳು ಹೇಗೆ ಅಂತಂದ್ರೆ ನಾವ್ ಹಂಗ್ ಬೆಳಿಬೇಕು ಹಿಂಗ್ ಬೆಳಿಬೇಕು ಅಂತ ನಾವು ಕಲ್ಸ್ಕೊಡ್ತೀವಿ. ಬರ್ಡೇ ಬಗ್ಗೆ ಕಾರ್ ಗಿಫ್ಟ್ ಕೊಡೋದು, ಇಲ್ಲ ಬೈಕ್ ಗಿಫ್ಟ್ ಕೊಡೋದು, ಇನ್ನೊಂದು ಗಿಫ್ಟ್ ಕೊಡೋದು ಮಾಡ್ತೀವಿ. ನಾವು ನಮ್ಮದ್ರಲ್ಲಿ ಇರ್ತಕ್ಕಂತ ಒಂದು ಎಮೋಷನಲ್ ಇನ್ನೊಬ್ಬರ ಜೊತೆ ಹಂಚ್ಕೊಬೇಕನ್ನೋದ ಮಕ್ಕಳು ಇವಾಗ ಇವಾಗಿಂದ ಕಲ್ಸಿದ್ರೆ ಬಹುಶಃ ನಾಳೆ ದಿವಸ ಮಕ್ಕಳು ಕೂಡ ಕಲಿತಾರೆ ಅನ್ನೋ ಭಾವನೆಯಿಂದ ಇವತ್ತು ಇದ್ ಮಾಡಿದೀವಿ. ಅವನೆಲ್ಲೂ ಕೇಕ್ ಕಟ್ ಮಾಡಿಲ್ಲ, ಇಲ್ಲೇ ಬಂದು ಕೇಕ್ ಕಟ್ ಮಾಡಿಸಿ ಮಕ್ಕಳು ತಿನ್ಸೋ ಮುಖಾಂತರವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿದೀವಿ. ಆ ಮಕ್ಕಳಿಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ, ಆ ಮಕ್ಕಳು ಬೆಳೆಸ್ತಕ್ಕಂಥ ನಿಮಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಖಂಡಿತವಾಗ್ಲೂ ಭಗವಂತ ಇದ್ದೇ ಇರ್ತಾನೆ, ಒಳ್ಳೇದ್ ಪರವಾಗಿ ಭಗವಂತ ಇದ್ದೇ ಇರ್ತಾನೆ ಅಂತ ನಂಬಿಕೆ ನನಗಿದೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಸರ್, ಇವತ್ತು ವಿಶೇಷ ಬರ್ತ್ಡೇ ದಿವಸ ಶಿಕ್ಷಣ ಎಜುಕೇಶನ್ ಜೊತೆ ಜೊತೆಗೆ ಸ್ಯಾಂಡಲ್ವುಡ್ ಅಲ್ಲಿ ಎಂಟ್ರಿ ಮಾಡ್ದಂಗೆ.
ಇಲ್ಲ, ಆಕ್ಚುಲಿ ಇವನು ಈಗಾಗ್ಲೇ ವಿರಾಟ್ ಒಂದು ಮೂವಿದಲ್ಲಿ ಆಕ್ಟ್ ಮಾಡಿದ್ದಾನೆ. ಅದು ದೊಡ್ಡ ಮಟ್ಟದಲ್ಲಿ ಆಕ್ಟ್ ಮಾಡಿ ನ್ಯಾಷನಲ್ ಆಕ್ಟ್ ಮಾಡಿದ್ದಾನೆ. ಮೋಸ್ಟ್ ನೆಕ್ಸ್ಟ್ ಅಕ್ಟೋಬರ್ ಐದನೇ ತಾರೀಕು ಒಂದು ರಿಲೀಸ್ ಆಗ್ತಾ ಇದೆ. ಆ ಅವನಿಗೆ ಆ ಕಲೆ ತುಂಬಾ ಒಂದು ಕಲೆ ಇದೆ, ಒಂದು ಡ್ಯಾನ್ಸ್ ಮತ್ತೆ ನಟನೆ ಮಾಡೋ ಕಲೆ ಇದೆ. ಅದಕ್ಕೆ ಅಲ್ಲಿ ಊಟಿದಲ್ಲಿ ಕೂಡ ಅವರು ಕೂಡ ಅದನ್ನೇ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಆದಷ್ಟು ಒಳ್ಳೇದಾಗ್ಲಿ ನಾನು ಬಯಸೋದು. ಮಕ್ಕಳಿಗೆ ಯಾವ ಫೀಲ್ಡ್ ಅಲ್ಲಿ ಇಷ್ಟ ಆಗುತ್ತೋ ಆ ಫೀಲ್ಡ್ ಅಲ್ಲಿ ಮಕ್ಕಳನ್ನ ಬಿಟ್ರೆ ಮಾತ್ರ ಮಕ್ಕಳು ದಡ ಬಿಡ್ತಾರೆ. ನಾವು ಫೋರ್ಸ್ಲಿ ಮಕ್ಕಳನ್ನ ನಾವು ಫೋರ್ಸ್ ಮಾಡಿದಾಗ ಖಂಡಿತವಾಗ್ಲೂ ಮಕ್ಕಳು ಮಕ್ಕಳು ಅಡ್ದಾರಿಗೆ ಹೋಗ್ತಾರೆ. ಎಲ್ಲಾ ತಂದೆ ತಾಯಿಗೆ ನಾನು ಹೇಳೋದೊಂದೇ, ಮಕ್ಕಳು ಓದಿಲ್ವಾ ಹುಡುಕಿ, ಅವನಲ್ಲಿ ಏನೋ ಒಂದು ಚೈತನ್ಯ ಇರ್ತದೆ, ಅವನಲ್ಲಿ ಏನೋ ಇರ್ತದೆ, ಅದಕ್ಕೆ ನಾವು ಪ್ರೋತ್ಸಾಹ ಕೊಡೋಣ. ಇವತ್ತು ಓದಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಓದ್ದೆ ಕೆಲವು ಇರ್ತಕ್ಕಂಥ ಮಕ್ಕಳು ಅವರಲ್ಲಿ ಏನೋ ಒಂದು ಕಲೆ ಇರ್ತದೆ, ಕಲೆಗೆ ಪ್ರೋತ್ಸಾಹ ಕೊಡ್ಬೇಕಾಗುತ್ತೆ. ಸೊ ಅದರಿಂದ ನಾನು ಕೂಡ ಅವನಿಗೆ ನಟನೆ ಮತ್ತು ಡ್ಯಾನ್ಸ್ ಅಂದ್ರೆ ಇಷ್ಟ, ಅದಕ್ಕೆ ನಾವು ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಮುಂದುವರಿಲಿ. ಸೊ ಅದರಿಂದ ಅವನಿಗೆ ಸ್ವಲ್ಪ ಮೊದಲಿಂದ ನಾನು ಕಂಡು ಬಂದೆ, ನಾನು ಸ್ವಲ್ಪ ಅವನ ನಂತರ ಸ್ವಲ್ಪ ಎಮೋಷನಲ್ ಜಾಸ್ತಿ ಅವನು. ಯಾಕಂದ್ರೆ ಇವತ್ತು ದೀಪಾವಳಿಗೆ ನಮ್ಗಿಂತ ಜಾಸ್ತಿ ನಮ್ಮ ಸೆಕ್ಯೂರಿಟಿ ಮಕ್ಳು ಬಟ್ಟೆ ಕೊಡ್ಸೋದು ಅವೆಲ್ಲ ಮಾಡ್ತಾ ಇದ್ದ. ಖಂಡಿತವಾಗ್ಲೂ ಅವನು ಕೂಡ ಮುಂದೆ ಮುಂದಿನ ದಿವಸ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಅವನಿಗೆ ಬೇರೆ ತರ ಆಸೆ ತೋರ್ಸೋದು ಅವೆಲ್ಲ ನಮ್ಮ ಹತ್ರ ಇಲ್ಲ. ನಮ್ ತರ ಕಷ್ಟ ಬಿದ್ದು ಮೇಲಕ್ಕೆ ಬರ್ಬೇಕನ್ನೋದು ನನ್ನ ಆಸೆ. ಸೊ ಅವನು ಕೂಡ ಒಂದು ಇದನ್ನೆಲ್ಲ ನೋಡಿ ಸಮಾಜ ಹೇಗಿದೆ ಅಂತ ಕಲೀಲಿ ಅಂತ ನನ್ನ ಆಸೆ ಅಷ್ಟೇ. Thank you sir, thank you.